ವಿನಂತಿ ಪೂರ್ವಕವಾಗಿ ಕೇಳೋದೇನಪ್ಪಾ ಅಂದ್ರ, ಆಗಲೇ ನಮ್ಮ ಬಿಜ್ಜರಗಿ ಸಿದ್ದಣ್ಣ ಮಾಸ್ತರ್ ಅವರು ನಮ್ಮ ಸೋಮಲಿಂಗಣ್ಣವರು ಒಂದು ವಿಷಯ ಬಳಕಲಿ ಮಾಡಿದ್ರು. ಅವರು ಬಿಜ್ಜರಗಿ ಬುಳರಾಯನ ಒಂದು ವಿಷಯ ಮಾತಾಡ್ಕೋತ ಮಾತಾಡ್ಕೋತ ನಮ್ಮ ಸಿದ್ದಣ್ಣ ಮಾಸ್ತರ್ ಅವ್ರು ಏನ್ ಮಾತಾಡಿದ್ರು, ಹೊನ್ನೊಟ್ಟಿಗೆ ಯಂಕಣ ಗೌರರು ಅಂತಕ್ಕಂಥ ಮಾತ ಬಳಕಲಿ ಮಾಡಿದ್ರು ಅವರು. ಹೌದಲ್ರಿ?
ಹೌದು.
ಇಲ್ಲ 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 ಇಲ್ಲ, ಎಲ್ಲಿ ಹೋಗಿಲ್ಲ ಅದು, ಇಲ್ಲ ಇಲ್ಲ. ಅವಾಗ ನಮ್ಮ ಸೋಮಲಿಂಗಣ್ಣವ್ರು ಏನಂದ್ರು, ಏ ಹೊನ್ನೊಟ್ಟಿಗೆ ಅಲ್ಲ ಉಟಿಗೆ ಅಂತಂದ್ರು ಅವರು. ಅವಾಗ ಸ್ವಾರಿ ಅನ್ನಂತ ಒಂದು ಇಂಗ್ಲಿಷ್ ಪದ್ಯವನ್ನ ಅದನ್ನ ಬಳಕಲಿ ಮಾಡಿ ಉಟಿಗೆ ಯಂಕಣ್ಣಗೌಡರು ಅಂದ್ರು. ಆದ್ರೆ ಹಿಂದಿನ ಹಿಡಿದು ಬಹಳ ಹಿರಿಯರು ಎಲ್ಲಾರು ಹಾಡ್ಕೋತ ಬಂದಾರ, ಕೇಳ್ಕೋತ ಬಂದಾರ, ಹೇಳ್ಕೋತ ಬಂದಾರ, ಹೊನ್ನೊಟ್ಟಿಗೆ ಯಂಕಣ್ಣಗೌಡ್ರಂತೆ ಬಳಕಲಿ ಮಾಡ್ಕೋತ ಬಂದಾರ. ಇದು ಒಂದು. ಇನ್ನ ಹಾಲ ಮತದಲ್ಲಿ ಮೇಲ ಆಗಿರ್ತಕ್ಕಂಥ ಸಿಗಲಾರಂತ ವಿಷಯ ಹಾದಿಗಳನ್ನ ಶೋಧನೆ ಮಾಡಿ ಗ್ರಂಥ ಬರೆದಾರ ಅಡಿಯಪ್ಪ ಮಾರಾಯರು, ಹುಲಜಂತಿಯ ಅಡಿಯಪ್ಪ ಮಾರಾಯರು.
ಅಡವಪ್ಪ ಮಾರ್ಯಾರ.
ಎಷ್ಟೋ ಮಂದಿಗೆ ಕೆಲವೊಂದು ವಿಷಯ ಗುರ್ತಿತ್ತು, ನಮ್ಮ ಸೋಮಲಿಂಗಣ್ಣರ ಅಂತವ್ರಿಗೆ ಕೆಲವೊಂದು ವಿಷಯಗಳ ಮಾರ್ಗಗಳು ಗುರ್ತಿದ್ದು, ಎಲ್ಲಾ ವಿಷಯ ಎಲ್ಲರಿಗೂ ಗುರ್ತಿದ್ದಿಲ್ಲ. ಯಾವಾಗ ಬುಕ್ಕವನ್ನ ಒಂದು ಪುರಾಣವನ್ನ ಅದನ್ನ ರಚಿಸಿ ಬಿಟ್ರು, ಈ ಹಾಲು ಮತದ ಹಾದಿ 100ಕ್ಕೆ 100 ತಿಳಿಲಿಕ್ಕೂ 50% ತಿಳಿತು.
ತಿಳಿದ.
ಅದರಾಗ ಸ್ವಚ್ಛವಾಗಿ ಅವರು ಕೂಡ ಬರ್ದಾರ, ಹೊನ್ನೂಟಿಗೆ ಯಂಕಣ ಗೌಡರು ಇವರು ಅಂತೇಳಿ. ಇಲ್ಲ ಇಲ್ಲ ಇಲ್ಲ, ಮಾತಾಡತ್ರಿ, ಹಿಂದ್ರಾಡೆ ಮಾತಾಡ, ಹಿಂದ್ರಾಡೆ ಮಾತಾಡತ್ರಿ.
ಬಿಡು ಮಾರಾಯ, ನನ್ ಶನಿವಾರ ಸಾಲ ಅದು ಹೇಳಕ್
ಇಲ್ಲ ಹೋಗು, ನಾನು ಒಂದೇ ಮಾತು
ಇಲ್ಲ ಇಲ್ಲ ಇಲ್ಲ, ಇರ್ಲಿ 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 ಇರ್ಲಿ.
ಯಾವ ಒಟ್ಟಿಗೆ ತಗೊಂಡು ಏನ್ ಮಾಡುದು, ಯಾವಾಗ ಆಗ್ಯದ ಬಿಡ್ರಿ, ಅದು ವಾದ ಮಾಡ್ಬಾರ್ದು.
ಇಲ್ಲ, ವಾದ ಅಲ್ಲಿದು.
ಹ್ಞೂ ಅಂದ್ಬಿಡುದು, ಹ್ಞೂ ಅಂದ್ಬಿಡುದು.
ಇದು ಯಾಕ ಹೊನ್ನೊಟ್ಟಿಗೆ?
ನಾ ಒಂದೇ ಮಾತು ಹೇಳ್ತೀನಿ ಕುಡಿಲಿ.
ನೀ ಏನ್ ಒಂದೇ ಅಂತ ಹೇಳ್ತೀಯ?
ಇಲ್ಲ ಇಲ್ಲ, ಹೊನ್ನೊಟ್ಟಿಗೆ ಯಾಕೆ ಹೋಗಿ?
ಕಲಾ ಪ್ರೇಮಿಗಳನ್ನು ಸಬನೆ ಪ್ರಾರ್ಥನೆ.
ಹೌದಾ?
ಅಡಿಯಪ್ಪ ಪೂಜಾರಿ ಪುರಾಣ ತಪ್ಪು ಬರೋಣ, ಹಣ್ಣುಟ್ಟಿಗೆ ಆದದ್ದು ಹುಟ್ಟಿಗೆ.
ಹಾ ಹಾ, ಹೌದು ಹೌದು, ಇರ್ಲಿ.
ಹಾ, ಹುಡುಗಂತ ಪೂಜಾರಿ ತಪ್ಪು ಮಾಡ್ಯಾನದು. ಹಣ್ಣುಟ್ಟಿಗೆ ಅಂದ್ರೆ ನಿಮ್ಮ ಊರು ಬರ್ತದ, ಆಯ್ತಾ?
ಜರ ಶಾಂತಾರಿ ಶಾಂತಾರಿಪ್ಪ.
ನಮ್ದು ಹಿಂಗೈತಿ.
ಹ್ಞೂ ಹ್ಞೂ, ಅದಕ್ಕೆ ಹ್ಞೂ ಇಲ್ಲ ಹಿಂದ್ರಾಡಿ ನೀವು ಹೇಳಿದ ಸಿದ್ಧಾಂತ.
ಅವ್ರು ಮಾಡಿದಾರ ಕರೆ.
ಇಲ್ಲಿ ನೋಡು, ನಾವು ಸಣ್ಣವರು, ನೀವು ಹೇಳಿದ ಸಿದ್ಧಾಂತ ಇರ್ಲಿ.
ಜತ್ ತಾಲೂಕು ಉಟಿಗಿ ಕರೆ, ಈ ಹೊನ್ನುಟ್ಟಿಗೆ ಅಲ್ಲ.
ನೀವು ಸಣ್ಣವ್ರ ನೋಡ್ತಾರೆ ಸುಮ್ಮ ಕುಂತಿದ್ದೀರಿ, ನೀವು ದೊಡ್ಡವ್ರ ಆಗ್ಬೇಕಂತೇಳಿ ಹೊಟ್ಟೆ
ಹಾ, ಈ ಹೊನ್ನೊಟ್ಟಿಗೆ ಅಲ್ಲ ಇದು.
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಲ್ಲ.
ಇನ್ನ 6 ಪುರಾಣ ಇದೇ ರೀತಿ 6 ಪುರಾಣಗಳನ್ನ ಬರೆದವ್ರದಾರ. ಈ ಇತ್ತಿತ್ಲಾಗಲ್ಲ, 6 ಪುರಾಣಗಳು ಅದ್ರಾಗ ಹೊನ್ನೊಟ್ಟಿಗೆ ಬರೆದಾರ. ಯಾಕೆ ಹೊನ್ನೊಟ್ಟಿಗೆ ಹೆಸರು ಸ್ವಲ್ಪ ಅಳಕ್ತು ಅಂದ್ರ, ಹೊನ್ನೊಟ್ಟಿಗೆ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಜಾರ್ನಾಳ ಅಂತಕ್ಕಂಥ ಒಂದು ಭಾಗ ಹಿಂದೊಮ್ಮೆ ಬೆಂಕಿ ಮಳಿ ಬಿದ್ದು ನಾಶ ಆಗೋಯ್ತು. ಅದರಲ್ಲೇ ಇರ್ತಕ್ಕಂಥ ಯಂಕಣ್ಣಗೌಡರ ಹೊಲ ಈ ಸದ್ದ ನಮ್ಮ ಊರಾಗ ಇದು ಯಂಕಣ್ಣಗೌಡನ ಹೊಲ ಅಂತೇಳಿ ಆ ಹೊಲದ ಹೆಸರು ಸಹಿತ ಖುದ್ದ ಐತಿ.
ಒಂದು ಆ ಏನು ಬೆಂಕಿ ಮಣಿ ಬಿದ್ದ ಹಾಳಾಯ್ತಲ್ಲ, ಆ ಟೈಮ್ಗೆ ಅವ್ರ ಅಣ್ಣತಮ್ಮರು ಉಕ್ರಿ ಒಳಗೆ ಎರಡು ಮನೆಗಳದಾವು, ಅವರಿಗೆ ಬೋರಕ್ಕಗೋಳು ಅಂತ ಹೇಳಿ ನಾಮ ಐತಿ. ಇವರು ಮಾಳಿಂಗರಾಯಿಗೆ ಏನ ಬಡದ್ರು, ಮಾಳಿಂಗರಾಯ ಮಕ್ಕಳ ಸಂತಾನ ಫಲ ಕೊಟ್ಟ, ನಿನ್ನ ಮೊದಲ ಚೊಚ್ಚಲ ಮಗ ನನ್ನ ಮಠಕ್ಕೆ ಬಿಡು ಅಂತೇಳಿ ಏನ್ ಹೇಳ್ದ ಯಂಕಣ್ಣಗೌಡನ ಏನ ಬಿಡು ಅಂತ ಹೇಳ್ದ ಬುಳ್ಳಪ್ಪನ. ಆ ತದನಂತರ ಈ ಊರ ನಾಶದಾಗ ಎಷ್ಟೋ ಜನ ವಲಸೆ ಆ ಕಡೆ ಈ ಕಡೆ ತಮ್ಮ ತಮ್ಮ ಮನುಷ್ಯಗೆ ಬಂದಂಗ ಹೋಯ್ತು. ಈ ಒಂದು ಮನಿತನ ಉಟ್ಟಿಗೆ ಹೋಗಿ ಸ್ಥಾಪನೆ ಮಾಡ್ತು. ಅಲ್ಲಿಂದ ಉಟ್ಟಿಗೆ ಯಂಕಣ್ಣಗೌಡರು ಅಂತೇಳಿ ಹಿಂಗಾಗಿದೆ.
ಅಡವ ಪೂಜಾರಿ ಪುರಾಣ ಸಾಕು ತಪ್ಪೈತೆ, ಅವ್ನ ಮುಂದೆ
ಅಡವಪ್ಪ ಬರ್ದಿದ್ದು ಹೇಳತ್ತಿಲ್ಲ.
ಪುರಾಣದಾಗ ತಪ್ಪೈತಿ.
ಇರ್ಲಿ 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 ಬಿಡು.
ಇರ್ಲಿ.
ಬುಳ್ಳ ಪುಟ್ಟಿದ್ದ ಅಲ್ಲೇ ಜತ್ತ ತಾಲೂಕು ಉಟ್ಗಿ ಒಳಗೆ.
ಹಾ ಹಾ
ಹಾ, ಹುಳ್ಳ ಪುಟ್ಟಿದ ನಿಮ್ಮ ಊರಲ್ಲ.
ಇರ್ಲಿ.
ನಿಮ್ಮೂರಲ್ಲ.
ಹಾ, ನೀವು ಬೇಕಾದಲ್ಲಿ ಹೋಗಿರಿ, ಬೇಕಾದಲ್ಲಿ ಕೇಳ್ರಿ.
ಬುಳ್ಳ ಪುಟ್ಟಿದ ಜತ್ತ ತಾಲೂಕ, ಸಾಂಗ್ಲಿ ಜಿಲ್ಲಾ, ಉಟ್ಗಿ ಗ್ರಾಮದವರು.
ಹಾ ಹಾ ಸರಿ ಸರಿ ಸರಿ.
ಹಾ, ಅವ್ರ ಕರಿಮಳಿಗೆ ಸಹಿತ ಐತಿ, ಅಲ್ಲಿ ಕುದುರೆ ಕಾಲು ಸಿಗ್ಕೊಂಡು ಬಿದ್ದಿದ್ದ
ಅಲ್ಲಿ
ಹಾ ಹಾ
ಕರಿಮಳಿಗೆ ಐತಿ.
360 ಜಮೀನ್ ಐತಿ, ಅದೆಲ್ಲ ಐತಿಲ್ಲ.
ಐತಿ.
ನಿಮ್ಮ ಊರ್ ಮಾತ್ರ ಅಲ್ಲ.
ಅಲ್ಲ.
ಜರ ಅಣವ್ಯ ಪೂಜಾರಿ ಕರ್ಸು, ದೇವ್ರ ಗೌಡ್ರ
ಯಾರ
ಅವ್ರು ಹೇಳಿದ ಮಾತೈತಿ.